ಕಳೆದ ತಿಂಗಳು 29ನೇ ತಾರೀಕು ನಾವು ಅನಧಿಕೃತವಾಗಿರತಕ್ಕಂತಹ ಗೂಡಂಗಡಿ ಇರ್ಬೋದು, ಫುಟ್ಪಾತಲ್ಲಿ ವ್ಯಾಪಾರ ಮಾಡುವಂತಹ ವ್ಯಾಪಾರಸ್ಥರನ್ನು ತೆರವು ಮಾಡುವಂತಹ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿದ್ದೇವೆ. ಕಳೆದ 7-8 ತಿಂಗಳ ಫೋನಿನ್ ಕಾರ್ಯಕ್ರಮ ಇರ್ಬೋದು, ಅದರ ಜೊತೆಗೆ ನಮ್ಮ ಸಾಮಾನ್ಯ ಸಭೆಯಲ್ಲಿ ಕೂಡ ಆಡಳಿತ ಮತ್ತು ಪ್ರತಿಪಕ್ಷದ ಸದಸ್ಯರು ಪ್ರತಿಯೊಂದು ಸಾಮಾನ್ಯ ಸಭೆಯಲ್ಲಿ ಕೂಡ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಈಗಾಗಲೇ ಸ್ಮಾರ್ಟ್ ಸಿಟಿ ರಸ್ತೆ ಮಾಡಿದ್ದೀರಾ, ಫುಟ್ಪಾತ್ ಮಾಡಿದ್ದೀರಾ, ಆದರೆ ಆ ಒಂದು ಬೀದಿ ಬದಿ ವ್ಯಾಪಾರಸ್ಥರು ನಮ್ಮ ಮಂಗಳೂರಿನ ಹೃದಯ ಭಾಗದ ಇರ್ಬೋದು, ಹಾಗೆಯೇ ನಮ್ಮ KPT ರಸ್ತೆ ಇರ್ಬೋದು, ಲೇಡಿ ಗೋಷನ್ ಮತ್ತು ಸ್ಟೇಟ್ ಬ್ಯಾಂಕ್ ಪರಿಸರ, ಅದರ ಜೊತೆಗೆ ಕಂಕನಾಡಿ ಇರ್ಬೋದು, ಪಂಪೈಲ್ ಇರ್ಬೋದು, ಹಾಗೆ ಸುರತ್ಕಲ್ ಪರಿಸರದಲ್ಲಿ ಸಾಕಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ತಾವು ಸ್ಮಾರ್ಟ್ ಸಿಟಿಯ ಮುಖಾಂತರ ರಸ್ತೆ ಅಗಲೀಕರಣ ಮಾಡಿ ಫುಟ್ಪಾತ್ ರಚನೆ ಮಾಡಿದರೂ ಕೂಡ ಆ ಫುಟ್ಪಾತಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಅಲ್ಲಿ ಕೂತು ಜನರಿಗೆ ನಡೆಯಲಿಕ್ಕೂ ಕೂಡ ಪಾದಚಾರಿಗಳಿಗೆ ತೊಂದರೆ ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಟ್ರಾಫಿಕ್ ಮೂವ್ಮೆಂಟಿಗೂ ಕೂಡ ತೊಂದರೆ ಆಗ್ತಾ ಇದೆ. ಅದರ ಜೊತೆಗೆ ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಕೂಡ ಡೆಂಗ್ಯೂ ಮಲೇರಿಯಾ, ಈ ಮಳೆಗಾಲದ ಸಂದರ್ಭದಲ್ಲಿ ಡೆಂಗ್ಯೂ ಮಲೇರಿಯಾ ಹೆಚ್ಚಾಗುವಂತಹ ಈ ಒಂದು ಕಾಲಘಟ್ಟದಲ್ಲಿ ಏನೋ ಗೂಡಂಗಡಿಯಲ್ಲಿ ವ್ಯಾಪಾರ ಮಾಡುವಂತಹ ಆ ವ್ಯಾಪಾರಸ್ಥರು ಅಲ್ಲಿ ಸರಿಯಾದಂತಹ ಒಂದು ಆಹಾರ ಪದಾರ್ಥವನ್ನು ವಿತರಣೆಯನ್ನು ಮಾಡದೆ ಅಲ್ಲಿ ಅವರು ಬಳಸುವಂತಹ ಎಣ್ಣೆ ಇರ್ಬೋದು, ಅದಕ್ಕೆ ಬಳಸುವಂತಹ ಏನು ಟೇಸ್ಟಿಂಗ್ ಪೌಡರ್ ಅಜಿನಮೊಟ್ಟ ಅದನ್ನು ಹಾಕುವುದರ ಮುಖಾಂತರ, ಹಾಗೆಯೇ ಅವರು ಒಂದು ಆ ಏನೋ ನೀರನ್ನು ತೊಳೆಯುವಂತಹ ನೀರನ್ನು ಮತ್ತೆ ಮತ್ತೆ ಬಳಕೆ ಮಾಡುವುದರ ಮುಖಾಂತರ ಜನರ ಆರೋಗ್ಯಕ್ಕೆ ದುಷ್ಪರಿಣಾಮ ಆಗ್ತಾ ಇದೆ. ಅದರ ಜೊತೆಗೆ ಆ ಗೂಡಂಗಡಿಯಲ್ಲಿ ಏನೋ ಸಿಗರೇಟ್ ವ್ಯಾಪಾರ ಮಾಡ್ತಾರೆ, ಗುಡ್ಕ ಮಾಡ್ತಾರೆ, ಇದೆಲ್ಲವೂ ಕೂಡ ನಮ್ಮ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿರತಕ್ಕಂತಹ ಜನರ ಏನು ಆರೋಗ್ಯಕ್ಕೆ ತೊಂದರೆ ಆಗ್ತದೆ. ಈ ರೀತಿಯಾಗಿ ಇರತಕ್ಕಂತಹ ಗೂಡಂಗಡಿ ಇರ್ಬೋದು, ಅದರ ಜೊತೆಗೆ ಏನು ಬೀದಿ ಬದಿ ವ್ಯಾಪಾರಸ್ಥರ ಆ ಒಂದು ಅವರನ್ನು ತೆರವುಗೊಳಿಸುವಂತಹ ಕಾರ್ಯಾಚರಣೆಯನ್ನು ಮಾಡಬೇಕೆಂಬುದಾಗಿ ಕಳೆದ ಸಾಮಾನ್ಯ ಸಭೆಯಲ್ಲಿ ಕೂಡ ಬಹಳಷ್ಟು ಚರ್ಚೆಯಾಗಿ ನಾನು 24ನೇ ತಾರೀಕಿನ ಏನು ಫೋನ್ ಇನ್ ಕಾರ್ಯಕ್ರಮದಲ್ಲಿ ಕೂಡ ನಾನು ಹೇಳಿದ್ದೆ, 29ನೇ ತಾರೀಕಿಗೆ ಟೈಗರ್ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡ್ತೇವೆ ಎಂಬುದಾಗಿ. ಇದರ ಏನು ನಮ್ಮ ಸಾಮಾನ್ಯ ಸಭೆಯಲ್ಲಿ ಕೂಡ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, 29ಕ್ಕೆ ಈ ಒಂದು ಟೈಗರ್ ಕಾರ್ಯಾಚರಣೆ ಪ್ರಾರಂಭ ಆಗ್ತದೆ ಎಂಬುದಾಗಿ. ಹಾಗಾಗಿ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ಆ ಮುಖ್ಯ ಏನು ರಸ್ತೆ ಇದೆ, ಅಲ್ಲೆಲ್ಲ ಟೈಗರ್ ಕಾರ್ಯಾಚರಣೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಅದರ ಬಗ್ಗೆ ಸಾಕಷ್ಟು ಟೀಕೆಗಳೆಲ್ಲ ಬಂದಿರುವಂಥದ್ದು ತಾವೆಲ್ಲ ಗಮನಿಸಿದ್ದೀರಿ. ಏನೋ ನಮ್ಮ ಕಾರ್ಯಾಚರಣೆಗೆ ಹೋದಂತಹ ಸಂದರ್ಭದಲ್ಲಿ ಬಹಳಷ್ಟು ಪ್ರತಿರೋಧವನ್ನು ಕೂಡ ಒಡ್ಡಿರುವಂಥದ್ದು ಕೂಡ ತಾವು ತಮ್ಮ ಗಮನಕ್ಕೆ ಕೂಡ ಬಂದಿದೆ. ಅದರ ಜೊತೆಗೆ ಏನೋ ಅಲ್ಲಿ ಕಾರ್ಯಾಚರಣೆ ಮಾಡುವಂತಹ ಸಂದರ್ಭದಲ್ಲಿ ಆ ಒಂದು ಗೂಡಂಗಡಿಯನ್ನು ತೆಗೆಯುವಂತಹ ಸಂದರ್ಭದಲ್ಲಿ ಆ ಒಂದು ಏನೋ ಜಿರಲೆ ಇರ್ಬೋದು, ಹೆಗ್ಗಣದ ಆ ಒಂದು ರಾಶಿ ರಾಶಿ ಇರುವಂಥದ್ದು ಕೂಡ ಈಗಾಗಲೇ ಸಾಮಾಜಿಕ ಜಾಲತಾಣದ ಮುಖಾಂತರ ತಾವೆಲ್ಲರೂ ಕೂಡ ನೋಡಿದ್ದೀರ. ಹಾಗಾಗಿ ನಮ್ಮ ಮಂಗಳೂರಿನ ಮಹಾಜನತೆಯ ಒಂದು ಆರೋಗ್ಯದ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಾಚರಣೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಏನೋ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಏನು ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿ ಅವರು ನನಗೆ 27ನೇ ತಾರೀಕು ನನಗೆ ರಿಕ್ವೆಸ್ಟ್ ಲೆಟ್ರು ಒಂದು ನನ್ನ PA ಮುಖಾಂತರ ತಂದು ಕೊಟ್ಟಿದ್ದಾರೆ. ಅದರ ನಂತರ ಇಷ್ಟೆಲ್ಲ ಕಾರ್ಯಾಚರಣೆ ಆಗುವಾಗ ಯಾರೂ ಕೂಡ ಒಂದೇ ಒಂದು ಬೀದಿ ಬದಿ ವ್ಯಾಪಾರಸ್ಥರ ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿ ಇರ್ಬೋದು, ಯಾರೂ ಕೂಡ ನನ್ನನ್ನು ಭೇಟಿ ಮಾಡಲಿಲ್ಲ. ಆದರೆ ಅವರು ಪತ್ರಿಕಾ ಮಾಧ್ಯಮದ ಮುಖಾಂತರ ತಮ್ಮ ಅಳಲನ್ನು ತೋಡಿಕೊಳ್ತಾ ಇದ್ದಾರೆ. ಏನಂತ ಹೇಳಿದರೆ, ನಮಗೆ ಏನು ಗುರುತಿನ ಚೀಟಿಯನ್ನು ಕೊಟ್ಟಿದ್ದಾರೆ, ಕೊಟ್ಟು ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಎಂಬಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಾವು ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ಮುಖಾಂತರ ಈಗಾಗಲೇ ನಮ್ಮ TBC ಎಂಬಂತಹ ಒಂದು ಏನೋ ಟೌನ್ ವೆಂಡಿಂಗ್ ಕಮಿಟಿ ಅಂತ ಹೇಳಿ ನಾವು ಮಾಡಿದ್ದೇವೆ. ಅದರಲ್ಲಿ 1045 ಬೀದಿ ಬದಿ ವ್ಯಾಪಾರಸ್ಥರ ಒಂದು ಸಮೀಕ್ಷೆಯನ್ನು ನಾವು ಮಾಡಿದ್ದೇವೆ. ಅದರಲ್ಲಿ 667 ಜನರಿಗೆ ನಾವು ಏನೋ ಕೇಂದ್ರ ಸರ್ಕಾರದ ದೀನ್ ದಯಾಳ್ ಅಂತ್ಯೋದಯ ಯೋಜನೆ ಅಡಿಯಲ್ಲಿ ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ ಯೋಜನೆಯ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾವು ಗುರುತಿನ ಚೀಟಿಯನ್ನು ಕೊಡುವಂತಹ ಯೋಜನೆಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಆದರೆ ನಾವು ಈಗಾಗಲೇ 10 ಜನರಿಗೆ ಸಾಂಕೇತಿಕವಾಗಿ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಆದರೆ ದುರದೃಷ್ಟ ಏನಂತ ಹೇಳಿದರೆ, ನಮ್ಮಲ್ಲಿ ಈಗಾಗಲೇ ಅದಕ್ಕೆ ಪೂರಕವಾಗಿ ನಾವು ಏನೋ ಅವರಿಗೆ ಏನೋ ಗುರುತಿನ ಚೀಟಿ ಕೊಡಬೇಕಾದ್ರೆ ಒಂದಷ್ಟು ಮಾನದಂಡವು ಕೂಡ ಅದರಲ್ಲಿ ಇದೆ.
ಅದರಲ್ಲಿ ಸುಮಾರು 18 ಕಂಡೀಷನನ್ನು ನಾವು ಹಾಕಿದ್ದೇವೆ. ಆಯಾ ಸ್ಟ್ಯಾಂಪ್ ಪೇಪರಲ್ಲಿ ನಮಗೆ ಅಫಿಡವಿಟ್ ಮಾಡಿ ಆಮೇಲೆ ನಾವು ಅವರಿಗೆ ಗುರುತಿನ ಚೀಟಿ ಕೊಡುವಂಥದ್ದು. ನಮ್ಮ ಏನು 18 ಕಂಡೀಷನ್ ಇದೆ, ಆ ಕಂಡೀಷನನ್ನು ಅವರು ಒಪ್ಪಲಿಲ್ಲ. ಹಾಗಾಗಿ ಯಾರಲ್ಲಿಯೂ ಕೂಡ ಈಗಾಗಲೇ ಕೊಟ್ಟಿರುವಂಥ 10 ಗುರುತಿನ ಚೀಟಿ ಬಿಟ್ಟು ಬೇರೆ ಯಾರಿಗೂ ಕೂಡ ನಾವು ಗುರುತಿನ ಚೀಟಿಯನ್ನು ನಾವು ಕೊಡಲಿಲ್ಲ. ನಾನು ನೇರವಾಗಿ ಬೀದಿ ಬದಿ ವ್ಯಾಪಾರಸ್ಥರ ಹತ್ರ, ಯಾಕಂತ ಹೇಳಿದರೆ ನನಗೆ ಕೂಡ ಬಡವರ ಬಗ್ಗೆ ಅನುಕಂಪ ಇದೆ. ನಾನು ಕೂಡ ಏನು ಶ್ರೀಮಂತನಲ್ಲ, ನಾನು ಕೂಡ ಬಡತನದಿಂದ ಬಂದವ. ಹಾಗಾಗಿ ಒಂದು ಆ ವ್ಯವಸ್ಥೆ ಅಂತ ಇದೆ, ಆ ವ್ಯವಸ್ಥೆಗೆ ಬದ್ಧರಾಗಿ ಅವರು ಆ ಒಂದು ವ್ಯಾಪಾರವನ್ನು ಮಾಡಬೇಕಾಗಿದೆ. ಒಟ್ಟು ಸಿಕ್ಕ ಸಿಕ್ಕಲ್ಲಿ ಎಲ್ಲ ಗೂಡಂಗಡಿಯನ್ನಿಟ್ಟು ಅಲ್ಲಿ ಬೇರೆ ಬೇರೆ ರೀತಿಯಾದಂತಹ ಏನೋ ಚಟುವಟಿಕೆ, ಅದರಲ್ಲಿ ಕೆಲವೊಂದು ಗೂಡಂಗಡಿಯಲ್ಲಿ ಲಿಕ್ಕರ್ ಕೂಡ ಸಿಕ್ಕಿದೆ, ಲಿಕ್ಕರ್ ಸಿಕ್ಕಿದೆ, ಮತ್ತು ಅಜಿನಮೊಟೊ ನಮ್ಮಲ್ಲಿದೆ, ಮತ್ತು ಟೇಸ್ಟಿಂಗ್ ಪೌಡರ್ ಇದೆ. ಇಂಥದ್ದನ್ನೆಲ್ಲ ಹಾಕಿ ಅವರು ಏನೋ ಆಹಾರ ಪದಾರ್ಥವನ್ನು ಕೊಡುವುದರ ಮುಖಾಂತರ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂತಹ ಸಾಧ್ಯತೆ ಇರುವುದರ ಕಾರಣಕ್ಕೋಸ್ಕರ ಈ ಒಂದು ಡೆಂಗ್ಯೂ ಮತ್ತು ಮಲೇರಿಯಾ ಹೆಚ್ಚಾಗುವ ಈ ಕಾಲಘಟ್ಟದಲ್ಲಿ ನಾವು ಕಾರ್ಯಾಚರಣೆಯನ್ನು ನಿರಂತರವಾಗಿ ನಾವು ಮಾಡ್ತಾ ಇದ್ದೇವೆ. ನಾವು ಯಾವುದೇ ರೀತಿಯ ಗೂಡಂಗಡಿಗೆ ನಾವು ಕೊಡಲಿಕ್ಕೆ ಎಲ್ಲೂ ಕೂಡ ಅವಕಾಶ ಇಲ್ಲ. ಒಂದು ಕುಳಿತು ವ್ಯಾಪಾರ ಮಾಡುವಂಥದ್ದು, ಇನ್ನೊಂದು ತಳ್ಳುಗಾಡಿಯಿಂದ ವ್ಯಾಪಾರ ಮಾಡುವಂಥದ್ದು, ಮತ್ತು ಇನ್ನೊಂದು ತಲೆಯಲ್ಲಿ ಹೊತ್ತು ವ್ಯಾಪಾರ ಮಾಡುವಂಥ ಮೂರು ರೀತಿಯಾದಂತಹ ಏನು ಬೀದಿ ಬದಿ ವ್ಯಾಪಾರಸ್ಥರು, ಇವರಿಗೆ ನಾವು ಗುರುತಿಸಿ ಅವರಿಗೆ ವೆಂಡಿಂಗ್ ಝೋನ್ನ ಮುಖಾಂತರ ಮುಂದಿನ ದಿನಗಳಲ್ಲಿ ನಮ್ಮ ಎರಡೂ ಕ್ಷೇತ್ರದ ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರತಿಪಕ್ಷ ಮತ್ತು ಆಡಳಿತ ಪಕ್ಷದ ಸದಸ್ಯರು ಇದ್ದುಕೊಂಡು ನಮ್ಮ ಅಧಿಕಾರಿಗಳ ಮುಖಾಂತರ ಅವರಿಗೆ ವೆಂಡಿಂಗ್ ಝೋನ್ ಮಾಡಿ ಅವರಿಗೆ ಏನು ಕುಳಿತು ವ್ಯಾಪಾರ ಮಾಡಲಿಕ್ಕೆ ನಾವು ಅವಕಾಶವನ್ನು ಖಂಡಿತವಾಗಿ ಕೂಡ ಮಹಾನಗರ ಪಾಲಿಕೆಯ ಮುಖಾಂತರ ನಾವು ಕಲ್ಪಿಸಿಕೊಡ್ತೇವೆ. ಅದರ ಜೊತೆಗೆ ಈ ಎಲ್ಲ ಕಂಡೀಷನ್ಸ್ ಏನೆಲ್ಲ ಅಲ್ಲಿ ಅವರು ವ್ಯಾಪಾರ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಗಾರ್ಬೇಜ್ ಏನಿದೆ, ಆ ಗಾರ್ಬೇಜ್ ಕಲೆಕ್ಟ್ ಆದರೆ ಅದಕ್ಕೂ ಕೂಡ ಒಂದಷ್ಟು ಸಣ್ಣ ಮೊತ್ತವನ್ನು ಮಂಗಳೂರು ಮಹಾನಗರ ಪಾಲಿಕೆಗೆ ಅದನ್ನು ಪಾವತಿಸಿ ಅಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅನುಕೂಲವನ್ನು ಕೂಡ ಖಂಡಿತವಾಗಿ ಕೂಡ ಮುಂದಿನ ದಿನಗಳಲ್ಲಿ ನಾವು ಮಾಡಿಕೊಡಲಿಕ್ಕೆ ಇದ್ದೇವೆ. ಹಾಗಾಗಿ ಈಗಾಗಲೇ ಅವರು ಹೇಳುವಂಥ ವಿಚಾರ ಎಲ್ಲವೂ ಕೂಡ ಸತ್ಯಕ್ಕೆ ದೂರವಾದಂಥ ವಿಚಾರ. ನಮಗೆ ಗುರುತಿನ ಚೀಟಿ ಯಾರಿಗೂ ಕೂಡ ಗುರುತಿನ ಚೀಟಿ ಕೊಡಲಿಲ್ಲ. ಯಾರು ಕೂಡ ಈ ಒಂದು ನಮ್ಮ ಏನು 18 ಕಂಡೀಷನ್ ಇದೆ, ಆ ಕಂಡೀಷನ್ಗೆ ಯಾರು ಕೂಡ ಬದ್ಧರಾಗಿ ಇಲ್ಲಿಗೆ ಆ ವ್ಯಾಪಾರ ಮಾಡಲಿಕ್ಕೆ ಯಾರು ಕೂಡ ಬರಲಿಲ್ಲ. ಆ ಕಾರಣಕ್ಕೋಸ್ಕರ ಈಗಾಗಲೇ ಪೆಂಡಿಂಗ್ ಆಗಿದೆ. ಯಾರಿಗೂ ಕೂಡ ಆರೋಗ್ಯದಲ್ಲಿ ನಮ್ಮ ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ಜನರಿಗೆ ತೊಂದರೆ ಆಗದಾಗೆ ಏನೋ ಈಗಾಗಲೇ ಗೂಡಂಗಡಿಯನ್ನು ಇಡಲಿಕ್ಕಿಲ್ಲ. ಅದರ ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಏನು ಫುಡ್ ಸ್ಟ್ರೀಟ್ ಕೂಡ, ಫುಡ್ ಸ್ಟ್ರೀಟಿಗೆ ಕೂಡ ನಾವು ಒಂದು ಅವಕಾಶವನ್ನು ಕಲ್ಪಿಸಿ ಕೊಡ್ತೇವೆ. ಅಂದರೆ ಅದನ್ನು ಎರಡು ಏನೋ ಯಾವುದಾದರೂ ರಸ್ತೆಯನ್ನು ನಾವು ಗುರುತಿಸಿಕೊಂಡು ಅಲ್ಲಿ ಕೂಡ ಹಾಗೇನೆ, ಅಲ್ಲಿ ಕೂಡ ನಾವು ನೇರವಾಗಿ ನಮಗೆ ಕೊಡಲಿಕ್ಕೆ ಯಾರಿಗೂ ಕೂಡ ಕೊಡಲಿಕ್ಕೆ ಆಗೋದಿಲ್ಲ. ಹಾಗೆ ಅದನ್ನು ಕೂಡ ನಾವು ಏನೋ ಟೆಂಡರ್ ಮುಖಾಂತರ, ಅದನ್ನು ಓಪನ್ ಟೆಂಡರ್ ಮುಖಾಂತರ ನಾವು ಕರೆದು ಅಲ್ಲಿ ಅವರಿಗೆ 10 ಬೈ 10 ಇಲ್ಲ 10 ಬೈ 20ಯ ಜಾಗವನ್ನು ಗುರುತಿಸಿ ಅಲ್ಲಿ ಸ್ಟ್ರೀಟ್ ಏನು ನಮ್ಮ ಫುಡ್ ಸ್ಟ್ರೀಟಿಗೆ ಕೂಡ ಅವಕಾಶವನ್ನು ನಾವು ಮುಂದಿನ ದಿನಗಳಲ್ಲಿ ಕಲ್ಪಿಸಿ ಕೊಡ್ತೇವೆ ಎಂಬಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.